ನಮ್ಮ ಕಾರ್ಯಕಾರಿ ಸದಸ್ಯ ಸದಸ್ಯರು ಭಾಗವಹಿಸಿದ್ದಾರೆ. ಕಾಪಾಡುವಂಥದ್ದು ಮತ್ತು ಈ ಒಂದು ಸಮುದಾಯದ ಐಕ್ಯತೆ, ಸಮಗ್ರತೆ ಯನ್ನು ಕಾಪಾಡಿಕೊಂಡು ಹೋಗುವಂತಹ ಒಂದು ದೃಷ್ಟಿಯಿಂದ ಈ ಸಂಸ್ಥೆ ಹುಟ್ಟುಹಾಕಿ ಇವತ್ತು ನೂರ ಇಪ್ಪತ್ತೆರಡು ವರ್ಷಗಳಿಂದ ಸುಮಾರು ಇಪ್ಪತ್ಮೂರು ಜನ ಅಧ್ಯಕ್ಷರಾಗಿ ಇವತ್ತು ಸೇವೆಯನ್ನು ಸಲ್ಲಿಸಿದ್ದಾರೆ. ಕಾಲ ಕಾಲಕ್ಕೆ ಸಮಾಜವನ್ನು ಬೆಳಗುತ್ತಾ ಬಂದಿದ್ದಾರೆ. ಇವತ್ತೇನು ನಮ್ಮಲ್ಲಿ ಸಿರಸಂಗಿ ಲಿಂಗರಾಜ್ ದೇಸಾಯಿ ಅವರು, ಅರಟಾಳ್ ರುದ್ರೇಗೌಡರು, ಫಗು ಹಳಕಟ್ಟಿಯವರು, ಮಂತನಾಳ ಶಿವಯೋಗಿಗಳವರು, ಶತಾಯುಷಿಗಳಾದಂತಹ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಶ್ರೀ ಶಾಮನೂರು ಶಿವಶಂಕರಪ್ಪನವರು, ಈಗ ಆ ಒಂದು ಮಹತ್ತರವಾದಂತಹ ಜವಾಬ್ದಾರಿ ನನಗೆ ಕೊಟ್ಟಂಥದ್ದು ಅದು ನನ್ನ ಒಂದು ಸೌಭಾಗ್ಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಏನು ತೆರವಾದಂತಹ ಅಧ್ಯಕ್ಷರ ಹುದ್ದೆಗೆ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ಬಹಳ ಸುಗಮವಾಗಿ ನಡೆದಿದೆ. ಮತ್ತೆ ಇವತ್ತು ನನಗೆ ಅವಿರೋಧವಾಗಿ ಎಲ್ಲರೂ ಸಹಕಾರ ಮಾಡಿ ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೂ, ಎಲ್ಲ ಅಭಿಮಾನಿಗಳು, ಸದ ಎಲ್ಲ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸದಸ್ಯರಿಗೂ ನನ್ನ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.